ಇಲ್ಲಿ ಇದೆ, ಕಾಣಾಗಿದೆ.
ನೋಡಿದ್ರೆ ಲೀಚು ಅದೇ ಇದೇ ಸ್ವರ್ಗ. ಆನೆ ಕಿರ್ತೈತಂತ ಆ ಅಣ್ಣ ಕೇಳ್ತಾ ಇದ್ದೀನಿ. ಆಮೇಲೆ ಫುಲ್ ಗಂಗಾವ್ರೆ. ಸೊ ಸಲಾಮ್, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ವಿಷಯ ಏನಪ್ಪ ಅಂತಂದರೆ, ಇವತ್ತು ನಾವು ಕೊಡಚಾದ್ರಿಯಲ್ಲಿರೋ ಹಿಡ್ಲುಮನೆ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಎಲ್ಲ ಹೇಗಿರುತ್ತೆ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ ನಿಮಗೆ. ಎಕ್ಸ್ಪ್ಲೋರ್ ಮಾಡ್ತೀನಿ ಅಂತೆಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕೆ ಅಷ್ಟು ಇನ್ನೂ ಬರಲ್ಲ, ಬಟ್ ಆದಷ್ಟು ನಾನು ಟ್ರೈ ಮಾಡ್ತೀನಿ. ಬರಲಿ. ಸೊ ಗಾಯ್ಸ್, ಇಲ್ಲಿ ಫುಲ್ ಮಳೆ ಬರ್ತೈತೆ. ಫೋನಲ್ಲಂತೂ ಸ್ವಲ್ಪನೂ ನೆಟ್ವರ್ಕೇ ಇಲ್ಲ. ಇಲ್ಲಿ ನೋಡಿ, ಏನಕ್ಕಂದರೆ ಇಲ್ಲಿ ಇನ್ನೂ ಏರ್ಟೆಲ್ ಸಿಮ್ಮು ಅದೆಲ್ಲ ಏನೂ ಇಲ್ಲ ಅಂತೆ. ಬರೀ B S N L B S N L ಒಂದೇ ಇರೋದಂತೆ. ಅದು ಎಲ್ಲೋ ಒಂದೊಂದು ಕಡೆ ನೆಟ್ವರ್ಕ್ ಸಿಗೋದಂತೆ B S N L. Airtel SIM, Jio ಅದೆಲ್ಲ ಎಂತಕ್ಕಿಲ್ಲ ಅಂದರೆ, ಅದೇ ಇವಾಗ ಜಾಸ್ತಿ ಬರ್ಡ್ಸು ಎಲ್ಲ ಇದ್ದರೆ ಅದಕ್ಕೆಲ್ಲ ಸತ್ತೋಗ್ಬಿಡುತ್ತೆ ಅಲ್ವಾ ನೆಟ್ವರ್ಕಿಂತ. ಸೊ ಅದಕ್ಕೆ ಇನ್ನೂ ಯಾವ ಯಾವ ಥರದ್ದು ಹಾಕಿಲ್ಲ ಅಂತೆ. ಆ ಥರ ನೆಟ್ವರ್ಕೇ ಇನ್ನೂ ಬಂದೇ ಇಲ್ಲ ಅಂತೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಇನ್ನೂ ನೆಟ್ವರ್ಕೇ ಇಲ್ಲ. ಎಲ್ಲಿ ಯಾವ ಮನೆಯಲ್ಲೂ ಇಲ್ಲಿ ಕಾಲಲ್ಲಿ ಮಾತಾಡ್ಬೇಕಂದ್ರೂ ಬಿ ಎಸ್ ಎನ್ ಎಲ್ ಸಿಮ್ಮೇ ಇರೋದು. ಹಿಂದೆ ನಾನು ಹಿಂದೆನೇ ಬರ್ತಿದ್ದಾನೆ. ಬಾ, ಬರೋ ಬರೋ ಬರೋ, ಹಚ್ಬೇಡ ಆಮೇಲೆ ನನಗೆ. ಸೊ ಬನ್ನಿ, ನೆಕ್ಸ್ಟು ಅಲ್ಲೋಗಿ ಕಂಟಿನ್ಯೂ ಮಾಡೋಣ ವ್ಲಾಗ್. ಸೊ ಇವಾಗ ಕೊಡಚಾದ್ರಿಯಲ್ಲಿರೋದು ಹಿರೋಮಲೆ ಫಾಲ್ಸ್ಗೆ ನಾವು ಹೋಗ್ತಾ ಇದ್ದೀವಿ. ಅದು ಫುಲ್ಲು ವೈಲ್ಡ್ ಫಾರೆಸ್ಟ್ ಅಂತೆ. ಅಲ್ಲಿ ಆನೆ, ಆಮೇಲೆ ಅದೇ ಲಯನು, ಅದು ಬಿಟ್ಟರೆ ಎಲ್ಲ ಪ್ರಾಣಿಗಳು ಇದೆ ಅಂತೆ. ಇನ್ನೂ ಹೋಗಿಲ್ಲ, ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಬಿಟ್ಟು ಅಲ್ಲಿಂದ ಫಾರೆಸ್ಟ್ಗೆ ಎಂಟ್ರಿ ಆಗ್ತೀವಿ. ಅಲ್ಲಿಂದ ಮುಂದೆ ವ್ಲಾಗ್ ಕಂಟಿನ್ಯೂ ಮಾಡೋಣ. ಓಕೆ, ಶೂ ಎಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿದೆ. ಹಾಗೆ ಅಲ್ಲಿ ಸ್ವಲ್ಪ ತೊಳ್ಕೊಂಡು ಹಾಗೆ ಹೋಗೋದು. ಓ, ಒಳಗಡೆ ಎಲ್ಲ ನೀರು ಹೋಯ್ತಪ್ಪ, ಜಾರ್ತಾ ಐತೆ ಇಲ್ಲಿ. ಕಾಲೆಲ್ಲ ಒಳಗಡೆ ಒಳಗಡೆ ಹೋಗ್ಬಿಡ್ತೈತೆ, ಫುಲ್ಲು ಮಣ್ಣು ಒಳಗಡೆ ಹೋಗ್ಬಿಡ್ತಿದೆ ಕಾಲು. ಗೈಸ್ ನೋಡಿ, ಹನ್ನೊಂದು ಗಂಟೆ, ಎಷ್ಟು ಡಾರ್ಕ್ ಆಗಿದೆ ನೋಡಿ ಫಾರೆಸ್ಟ್. ಮಳೆ ಬೇರೆ ಸ್ಟಾರ್ಟ್ ಆಯಿತು, ಅದಕ್ಕೆ ರೈನ್ ಕೋಟ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಚಲೋ ಚಲೋ. ಗೈಸ್, ಇವಾಗ ಅದೇನೋ ಲೀಚ್ ಅಂತಾರೆ ನೋಡಿ, ಲೀಚ್ ಅದೇನಂತಾರೆ ಗೊತ್ತಿಲ್ಲ, ಏನೋ ಲೀಚ್ ಅಂತಾರೆ, ಕಪ್ಪಗಿರುತ್ತೆ, ರಕ್ತ ಎಲ್ಲ ಎಳ್ಕೊಂಡ್ಬಿಡುತ್ತೆ. ಅದಿವಾಗ ಇಲ್ಲಿ ಕತ್ತತ್ರ ಅದ್ಬಿಟ್ಟಿತ್ತು, ಏನೋ ಕೆರಿತಾ ಇತ್ತು ಒಂಥರ. ನೋಡಿದ್ರೆ ಲೀಚು ಟಕ್ಕಂತ ತೆಗ್ದು ಫುಲ್ ಗಂಡ್ ಗಾಬರಿ ಆಗ್ಬಿಟ್ಟೈತೆ ನನಗಂತೂ. ಕೆಳಗಡೆ ಇಳ್ದು ಫುಲ್ ಅದೇನೋ ಎಳೆ ಎತ್ಕೊಂಡು ಪರ್ಚಿ ತೆಗ್ದಾಗ್ದೆ ಬಂತಪ್ಪ ಹೆಂಗೋ ಸದ್ಯ. ಅದೊಂದು ಭಯ. ಆಮೇಲೆ ಮತ್ತೆ ಫುಲ್ ಮಳೆ ಬೇರೆ ಬರ್ತಿದೆ. ಬಟ್ ಏನಂದರೆ ಎಕ್ಸ್ಪೀರಿಯನ್ಸ್ ಮಾತ್ರ ಸಕ್ಕತ್ತಾಗಿದೆ ಗುರು.
ಲೈಫಲ್ಲಿ ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡ್ತಿದ್ದೀನಿ. ಏನೋ ಒಂಥರ ಖುಷಿ ಆಗ್ತಿದೆ, ಫುಲ್ಲು ಒಂಥರ ಮಜಾ ಬರ್ತೈತೆ. ಮಳೆ ಬರ್ತೈತೆ ನೋಡಿ, ಕ್ಲೈಮೇಟ್ ಹೇಗಿದೆ, ಫುಲ್ ಕಾಡು ಅಂದ್ಕೊಳ್ಳಿ, ಫುಲ್ಲು ಕಾಡು. ಹೆಂಗೈತೆ, ಹೆಂಗೆ ಹೋಗ್ಬೇಕಂತಾನೆ ಗೊತ್ತಾಗ್ತಿಲ್ಲ ಸ್ವಲ್ಪನೂ. ಇಲ್ಲಂತೂ ನೋಡಿ ನಾವೆಲ್ಲ ಎಷ್ಟು ಕಷ್ಟಪಡ್ತಿದ್ದೀವಿ, ಅಣ್ಣ ಆರಾಮಾಗಿ ಹೋಗ್ತಿದ್ದಾರೆ. ಹಾಂ, ಇಲ್ಲಿ ಹುಲಿ ಏನಾದ್ರು ಬಂದಿದೆಯಾ?
ಹುಲಿ ಇದೆ, ಕಾಣಾಗಿದೆ, ಅಂದರೆ ಇಲ್ಲೆಲ್ಲ ಸಿಗೋದಿಲ್ಲ.
ಹಾಂ, ಅರೆ ನೀವು ಕಂಡಿದ್ದೀರಾ?
ಹಾಂ ನೋಡಿ, ಕೆಂಚ ಈ ಕುರ್ಕ ನೋಡಿದ್ದೀನಿ, ಗದ್ದೆಯಲ್ಲಿ ನೋಡಲಿಲ್ಲ, ಕೆಲವರು ನೋಡಿದ್ದಾರೆ.
ಹೌದಾ? ಹಾಂ ಹಾಂ ಹಾಂ.
ಹ್ಞೂ
ಅರೆ ನಿಮಗೆ ಆರಾಮಲ್ಲ ಅಣ್ಣ ಫುಲ್ಲು?
ನೀವು ಬೆಂಗಳೂರಾ?
ಹೌದೌದು, ಬ್ಯಾಂಗ್ಳೂರು.
ನಿಮ್ಮ ಅಪ್ಪನೇ
ನಮ್ಮ ಜೊತೆ ಇನ್ನೂ ಒಂದು ನಾಲ್ಕು ಜನ ಬಂದಿದ್ದಾರೆ. ಪಾಪ ಅವ್ರು ಕಷ್ಟಪಟ್ಟು ಪಟ್ಟು ಕಷ್ಟಪಟ್ಟು ಪಟ್ಟು ಹತ್ತುತ್ತಾ ಇದ್ದಾರೆ. ನಮ್ಗಂದ್ರೆ ಗೊತ್ತಲ್ವ, ನಾವು ಎಲ್ಲಿದ್ರು ಬಿಡಲ್ಲ.
ಕೈ ಕೊಡೆ.
ಮತ್ತೆ ಡ್ರೈ ಆಗ್ತಿದೆ ಇದೆಲ್ಲ.
ನೋಡಿದರೆ ಫಾಲ್ಸು ಹೇಗಿದೆ. ಬೇಜಾರು ಮಾಡ್ಕೊಂಡ್ಬೇಡಿ, ನನಗೆ ವ್ಲಾಗ್ ಅದೇ ಲಾಸ್ಟ್ ವ್ಲಾಗಲ್ಲಿ ಹೇಳಿದೆ ಗೊತ್ತಾ, ಹೇಗೆ ಮಾಡಬೇಕು ಅಂತಲೇ ಸ್ವಲ್ಪನೂ ಐಡಿಯಾ ಇಲ್ಲ. ಇವಾಗ ಇವಾಗ ಸ್ಟಾರ್ಟ್ ಮಾಡಿ ಮಾಡಿದ್ದೀನಿ, ಮುಂದೆ ಹೋಗ್ತಾ ಹೋಗ್ತಾ ಕಲ್ಯಾಣ. ಅಯ್ಯೋ ಸಿಕ್ಕಾಪಟ್ಟೆ ತಣ್ಣಕೈತೆಪ್ಪ ನೀರು.
ಇಲ್ಲ ನೋಡ, ಇದೇ ರಸ ನಮ್ದ್ರಲ್ಲಿ ಈಗ ತುಂಬಾ ಜನ ಯೂಸ್ ಮಾಡೋದು ಸೋಗೆ ಸೋಗಿಡ ಇದು ಇದು ಸೋಗಿಡ.
ಹಾಂ, ಏನು ಯಾವ ಗಿಡ? ಓ, ಸೋಗೆ ಯೂಸ್ ಮಾಡ್ತಾರಲ್ಲ ಅದೇ ಗಿಡನಾ ಅದು?
ಹಾ ಹಾ
ಸೋ ಸೋಗೆ ಹೌದಾ?
ಮನೆ ಮನೆ ಬಂತು, ಮನೆ ಬಂತು.
ಹೌದು, ಇದಕ್ಕೆ ಹೋಗ್ಬಿಟ್ಟು ನನ್ನ ಬರ್ಡ್ ಅನ್ಕೊಂಡೆ. ಇಲ್ಲಿದೆಲ್ಲ ನೋಡಿ ಗಾಯ್ಸ್, ಇದೇ ಸ್ವರ್ಗ. ಹಾಗೆ ಮುಂದೆ ಬರ್ತಾ ಇದೆ. ಹ್ಞೂ ಹ್ಞೂ ತೋರಿಸಿ ಅದೆಲ್ಲ ಅದೆಲ್ಲ. ವರ್ಷ ಇಲ್ಲಿ ನೋಡೋ ಮನೆ ಹೆಂಗೈತೆ ಇಲ್ಲಿ. ಈ ಥರ ಒಂದು ಮನೆ ಕಟ್ಸ್ಬಿಡು ನಾನು ಮದ್ವೆ ಆದ್ರೆ. ನಾನು ಮದ್ವೆ ಆದ್ರೆ ಈ ಥರ ಒಂದು ಮನೆ ಕಟ್ಸ್ಕೊಟ್ಬಿಡು, ಈ ಥರ ಒಂದು ಮನೆ ಕಟ್ಸ್ಕೊಟ್ಬಿಡು ನನಗೆ. ಇಲ್ಲಿ ತೋರಿಸಿ, ಇಲ್ಲಿ ಇಲ್ಲಿ ತೋರಿಸಿ. ಲೋ ಬೈಲಿ ಒಂದ್ಸಲ ಫ್ರೇಮಲ್ ಬೈಲಿ.
ಬೈಮಲ್ಲ, ಏಯ್ ಬೇಡ,
ಏಯ್ ಬಾರೋ, ಏನಿಲ್ಲ ಬೇರೆ ನೀನು ಒಬ್ಬ ಬರೋ.
ಏಯ್ ಚೆನ್ನಾಗಿಲ್ಲ ತಗೊಂಬಿಟ್ಕೊಂಡಾಗ ಬೇಡ ಬೇಡ.
ಏಯ್ ಬಾರೋ, ಏನಿಲ್ಲ. ಆ ಮನೆ ಐತ್ ನೋಡು, ಆ ಥರ ಒಂದು ಮನೆ ಕಟ್ ಕಟ್ಕೊಟ್ಬಿಡು ನನಗೆ ಈ ಥರ ಜಾಗದಲ್ಲಿ.
ಹಾ ನಿಮ್ಮಪ್ಪ ಸೈಟ್ ಬರ್ತ್ಕೊಡ್ಲಿ, ಕಟ್ಟಿಸ್ಕೊಡ್ತೀನಿ.
ನಮ್ಮಪ್ಪ ಅಲ್ಲ ಕಣೋ, ನೀನ್ ಕಟ್ಕೊರೋ.
ನಿಮ್ಮಪ್ಪ ಸೈಟ್ ಬರ್ತ್ಕೊಡ್ಲಿ, ಕಟ್ಟಿಸ್ತೀನಿ ಬಾರೋ.
ನಮ್ಮಪ್ಪ ಹತ್ರ ಇರ್ತಿದ್ರೆ ನಿನ್ಗೇನೆ ಕೇಳ್ತಿದ್ದೆ ನಾನು.
ನಾನು ಮನೆ ಕಟ್ಟಿಸ್ಕೊಡ್ತೀನಿ, ಸೈಟ್ ಇಸ್ಕೊಡಲ್ಲ.
ಏನದು ಪುದೀನ ಚಟ್ನಿ.
ಗಾಯ್ಸ್ ನೋಡಿ ಅನ್ಸ್ಲೇನು ಅನ್ಸ್ಲೇನ್ ಮರ. ಹಾಂ, ಹಾಂ, ಇನ್ನ ದೂರ ದೂರ ಹೋಗ್ಬೇಕಾ? ಇನ್ನ ದೂರನಾ?
ಒಂದು ಒಂದು ಕಿಲೋಮೀಟರ್
ಇಲ್ಲಿ ನೋಡ್ಕೊಂಡು ಬರೋ ಹರ್ಷ.
ನೀ ಕಡ್ಡಿ ಬೇಕಾ ಆಗ್ಬೇಕಾ?
ಬೇಡ ಬಿಡಿ, ನಿಧಾನ ಹೋಗೋಣ, ತೊಂದರೆ ಇಲ್ಲ.
ಹಾಂ, ಬಿಸ್ಕೆಟ್ ತಿಂತಿದ್ಯಾ?
ಹ್ಞೂ
ಹೇಗಿದೆ ವ್ಯೂ?
ಚೆನ್ನಾಗಿದೆ ಚಕ್ಲಿ, ಚೆನ್ನಾಗಿದೆ ಚಕ್ಲಿ.
ಮಳೆ ಇಲ್ಲಿ ಹೇಗೆ ಮಳೆ ಇದೆ ಅಂದರೆ,
ಹ್ಞೂ ಹ್ಞೂ
ನಾನು ತೇಜು ಹತ್ರ ಕ ಗೋಪುರ ಇಸ್ಕೊಂಡು ಬಂದಿದ್ದೆ, ಒಳ್ಳೇದಾಯಿತು. ಫೋನ್ ಇದ್ದಿದ್ರೆ ನೆಂದೋಗಿ ಫುಲ್ ಇದಾಗ್ಬಿಟ್ಟಿರೋದು. ಅದಕ್ಕೆ ಫೋನ್ ಬ್ಯಾಗಲ್ಲಿ ಹಾಕಿ ಇಕ್ಬಿಟ್ಟಿದ್ದೀನಿ, ಬ್ಯಾಗು ನೆಂದೋಗ್ಬಿಟ್ಟಿದೆ ಫುಲ್ಲು. ಗೋಪುರ ಇರೋದಕ್ಕೆ ತೇಜು ಯಾವುದೋ ಟ್ರಿಕ್ ಹೇಳ್ಕೊಟ್ಲಪ್ಪ ಸರಿಯಾಗಿ. ಹಿಂಗೆ ಆಫ್ ಆಗಿರುತ್ತೆ, ಟಕ್ ಅಂತ ಹಿಂಗೆ ಆನ್ ಮಾಡೋದು, ಬೇಗ ಕ್ಯಾಪ್ಚರ್ ಮಾಡ್ಕೊಳ್ಳೋದು, ಮತ್ತೆ ಆಫ್ ಮಾಡಿಬಿಡೋದು. ನೂರಿತ್ತು, ಎಷ್ಟು ಹಂಡ್ರೆಡ್ ಪರ್ಸೆಂಟೇಜ್ ಇತ್ತು ಬ್ಯಾಟ್ರಿ, ನೈಂಟಿ ತ್ರೀ ಮಾಡಿದ್ದೀನಿ ಅಷ್ಟೇ. ಇದು already five kilometre six kilometre trekking ಮಾಡಿಬಿಟ್ಟಿದ್ದೀನಿ, ಬರೀ ಫೈವ್ ಪರ್ಸೆಂಟ್ ಯೂಸ್ ಮಾಡಿದ್ದೀನಿ ಅಷ್ಟೇ. ಭಾರಿ ಟ್ರಿಕ್ ಹೇಳ್ಕೊಟ್ಟಿದ್ದೀರಾ ತೇಜು, thank you. ಮಜಾ ಮಾಡ್ಬೋದೆಲ್ಲ ನೋಡಿ, ಕಾಣ್ತಿರ್ಬೇಕು ನಿಮಗೆ. ಮತ್ತು ಈ ಥರ ನೀವೆಲ್ಲ ಬರ್ತಾ ಇರ್ಬೇಕಾದ್ರೆ ಹುಷಾರಾಗಿ ಬನ್ನಿ. ನೀರು ತುಂಬ ರಿಸ್ಕ್ ಐತೆ, ಹೆವಿ ಫೋರ್ಸ್ ಐತೆ ನೀರು. ನೀವು ನೀರಲ್ಲಿ ಆಡ್ತಾ ನೀರಲ್ಲಿ ಆಡ್ತೀವಿ, ಆಡಿ, ಬಟ್ ಸೇಫಾಗಿ ಆಡಿ. ಫಸ್ಟ್ ಟೈಮ್ ನೀರಲ್ಲಿ ಹೋಗ್ತಾ ಇದ್ದೀನಿ, ದೇವ್ರ ಹೆಸರು ಹೇಳಿ ಸ್ಟಾರ್ಟ್ ಮಾಡೋದು.
ಹೊಡ್ಕೊಂಡು ಹೋಗ್ತೀನಿ.
ಏಯ್ ಹುಷಾರು, ನೆಂದೋಗ್ಬಿಡ್ತಪ್ಪ ಫುಲ್ಲು. ಇಲ್ಲೆಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಹರ್ಷ ಫ್ರೆಂಡ್ಸ್ ಎಲ್ಲ ಕೈ ಕೈ ಹಿಡ್ಕೊಂಡು ಹೋಗ್ತಾ ಇದೀವಿ. ಫಾಲ್ಸ್ ಮಾತ್ರ ಕ್ರೇಜಿ ಆಗೈತೆ ಗುರು.
ಅಷ್ಟ್ರಲ್ಲಿ ಅಲ್ಲಿ ಇರ್ಬೇಕು
ಬೇಗನೆ ಹೋಗ್ಬಿಡೋಣ ಕಣೋ.
ಜೀಪ್ ಅಂತ.
ಅಲ್ಲ, ನಾನೇನು ಹೇಳ್ತಾ ಇದ್ದೀನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಟ್ರೆಕ್ ಮಾಡ್ಬಿಟ್ಟು ಬರ್ತಾ ಇದಾರಪ್ಪ, ಅಲ್ಲಿಂದ ಹೆಂಗೆ ಬರ್ತಿದಾರೋ. ಇಲ್ಲಿ ಆಫ್ ಮಾಡ್ತೀನಿ ಕ್ಯಾಮ್ರಾ, ಆಮೇಲೆ ಆನ್ ಮಾಡ್ಕೊಳ್ಳೋಣ ಬೇಕಂದ್ರೆ. ಹೌದಾ? ನಾವು ಮೇಲೆ ಹತ್ತಿ ಹೋಗ್ಬೇಕು ನಾವು ಆದ್ರೆ. ನೋಡಿ ಗಾಯ್ಸ್, ಈ ಥರ ಹತ್ಕೊಂಡು ಹಿಡ್ಕೊಂಡು ಬಂದಿದ್ದೀನಿ. ಇವಾಗ ಮತ್ತೆ ಕೆಳಗಡೆ ನೋಡಿದ್ರೇನೆ ಫುಲ್ ಗನ್ಗಾಬ್ರಿ ಆಗ್ತಿದೆ. ಯಾಕಂದರೆ ಅದು ಒಂದು ಸ್ಟ್ರೈಟ್ ಇದ್ರೆ ಏನೋ ಒಂದು ಪಕ್ಷ ಜಂಪ್ ಮಾಡಿಬಿಡ್ಬೋದು, ಆದರೆ ಅದು ಹೆಂಗೈತೆ ಜಾರ್ಕೊಂಡು ಹೋಗಿ ಬಿದ್ದರೆ ಅನ್ಕೊಳ್ಳಿ. ಅದೇ ಅದಕ್ಕೆ ನೀವು ನೀವು ಬಂದಾಗ ತುಂಬ ಸೇಫಾಗಿ ಹುಷಾರಾಗಿ ಬನ್ನಿ. ಗಾಯ್ಸ್ ನೋಡಿ, ನಾವು ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀವಿ, ಇಲ್ಲಿವರೆಗೂ ಫುಲ್ ವಾಕ್ ಮಾಡ್ಕೊಂಡು ಬಂದಿದ್ದೀವಿ.
ಇದರಲ್ಲಿ ಹೇಳಕ್ ಆಗ್ತಿಲ್ಲ, ಕೇಳಿಸ್ತಿಲ್ಲ, ಬಟ್ ಆಮೇಲೆ ಎಡಿಟಿಂಗಲ್ಲಿ ನೋಡೋಣ. ಇಲ್ಲಿ ಜಾಸ್ತಿ ವಿಡಿಯೋ ಮಾಡೋಕೆ ನಾನು ಕ್ಯಾಮ್ರಾ ಹಿಡ್ಕೊಂಡು ವಿಡಿಯೋ ಮಾಡೋಕ್ಕೆಲ್ಲ ಆಗಲ್ಲ ಗೈಸ್, ಯಾಕಂದರೆ ಹೆವಿ ಫೋರ್ಸಾಗಿ ಬರ್ತೈತೆ ನೀರು. ಓಯ್ ಯಪ್ಪ, ಸಖತ್ ಕಷ್ಟ ಐತೆ ಗುರು, ಆದರೆ ಸಖತ್ ಖುಷಿ ಆಗ್ತೈತೆ ಒಂಥರ ಮಸ್ತಾಗಿ. ಗಾಯ್ಸ್ ಕ್ರೇಜಿ ಎಕ್ಸ್ಪೀರಿಯನ್ಸ್ ಅಂತೂ ಲೈಫ್ ಟೈಮ್ ಮರೆಯೋಕ್ಕಾಗಲ್ಲ ಈ ಎಕ್ಸ್ಪೀರಿಯನ್ಸು, ಆ ಥರ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಅಲ್ಲಿ ಅಲ್ಲಿ ಬರೋವಾಗ, ಇವಾಗ ನಾವು ಹೋಗುವಾಗ ನೀರು ಕಮ್ಮಿ ಇತ್ತು, ಆರಾಮಾಗಿ ಹೋಗ್ಬಿಟ್ಟೆ, ಏ ನಡೆಯೋ ಆರಾಮಾಗಿ ಹೋಗ್ಬಿಡ್ಬೋದು ಅಂತ. ಆದರೆ ವಾಪಸ್ ಬರಬೇಕಾದ್ರೆ ಬಂತು ನೋಡಿ, ಊರು ಬಾಗ್ಲಾಗ್ಬಿಡ್ತು. ಹೆಂಗೆ ಬರ್ತೈತಂದ್ರೆ ಸುಮ್ಮನೆ ನಾವು ಹಿಂಗೆ ಸ್ವಲ್ಪ ಮಿಸ್ ಹಿಂಗೆ ಸ್ವಲ್ಪ ಸ್ಲಿಪ್ ಆದರೆ ಅಷ್ಟೇ ಹೋಗ್ಬಿಡ್ತೀವಿ. ಕಚ್ಕೊಂಡು ಹೋಗ್ತೈತೆ ನೀರು ಹೆವಿ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಏನಕ್ಕಂದರೆ ಸುಮ್ಮನೆ ಎಂತಕ್ಕೆ ವಿಡಿಯೋ ಮಾಡಿಬಿಟ್ಟು ರಿಸ್ಕ್ ತಗೊಳ್ಳೋದು ಅಂದ್ಬಿಟ್ಟು ನಾನು ತಗೊಳಕ್ ಹೋಗಿಲ್ಲ ರಿಸ್ಕು. ಯಾಕಂದರೆ ಹತ್ತೋದೇ ಕಷ್ಟ ಆಯಿತು ನನಗೆ, ಅದರಲ್ಲಿ ವಿಡಿಯೋ ಬೇರೆ ಎಲ್ಲಿಂದ ಮಾಡೋದು. ಸೊ ಇವಾಗ ಏನಂದರೆ, ಇವಾಗ ನಾವು ಬಟ್ಟೆ ಚೇಂಜ್ ಮಾಡ್ಕೊಂಡ್ಬಿಟ್ಟು ಕೊಡ್ತಾಜ್ರಿ ಕೊಡ್ತಾಚ್ರಿ ಕೊಡ್ತಾಚ್ರಿ ಅದು ಏನೋ ಹೆಸರು ಐತೆ, ಸಾರಿ ಅದು ಕರೆಕ್ಟಾಗಿ ಬರ್ತಿಲ್ಲ.
ಹಿದ್ಲುಮನೆ ಫಾಲ್ಸ್ ಕೊಡ್ತಾರೆ.
ಹಾಂ, ಸೊ ಕೊಡಚಾದ್ರಿಯಲ್ಲಿರೋದು ಹಿದ್ಲುಮನೆ ಫಾಲ್ಸ್ ಇವಾಗ ಕಂಪ್ಲೀಟ್ ಮಾಡಿ ಆಯಿತು. ಇವಾಗ ಕೊರ್ಚ ಕೊಡಚಾದ್ರಿ ಟ್ರಿಗ್ ಹೋಗೋಣ ಅಂದ್ಕೊಂಡು ಇದ್ವಿ. ಸೊ ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗೋಣ ಅನ್ಕೊಂಡಿದ್ವಿ ನಾನು ನನ್ನ ಫ್ರೆಂಡ್ ನಾನು ನನ್ನ ಫ್ರೆಂಡ್ಸು. ಹಾಂ, Kodachadri truck Kodachadri Kudtadri truck Kodachadri truck Kodcha Kudcha ಕುಡ್ Kodachadri trek.
Kodachadri trek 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 Kodachadri trek Kodcha Kodachadri trek.
So okay, Kodachadri peak ಹೋಗೋಣ ಅನ್ಕೊಂಡಿದ್ವಿ ಬಟ್ಟೆ ಚೇಂಜ್ ಮಾಡ್ಕೊಂಡು.
ಆದ್ರೆ ಕೊಡಚಾದ್ರಿ ಪೀಕ್ ಅಂದ್ಬಿಡು.
ಇವಾಗ ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗೋಷ್ಟು ಟೈಮ್ ಇಲ್ಲ. ಸೊ ಇವಾಗ ಇದೇ ಹೆಂಗೋ ಇಲ್ಲಿ ಆಟ ಆಡ್ಬಿಟ್ಟಿದೀವಿ, ಇದೇ ಬಟ್ಟೆಯಲ್ಲಿ ಹೋಗ್ಬಿಡೋಣ ಅನ್ಕೊಂಡಿದ್ವಿ. ಯಾಕಂದ್ರೆ ಇವಾಗ ನಾವು ಇಲ್ಲಿಂದ ಮತ್ತೆ ನಾವು ಒಂದು ಸೆವೆನ್ ಕಿಲೋಮೀಟರ್ಸ್ ನಡ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ಬಟ್ಟೆ ಚೇಂಜ್ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ಅಲ್ಲಿ ಮೂರು ಗಂಟೆ ಲಾಸ್ಟ್ ಅಂತೆ. ಅಲ್ಲಿ ಮೂರು ಗಂಟೆ ಆದ್ಮೇಲೆ ಮತ್ತೆ ಯಾರಿಗೂ ಬಿಡಲ್ಲ ಅಂತೆ, ಅಲ್ಲಿ ಮೂರು ಗಂಟೆ ಲಾಸ್ಟ್ ಅಂತೆ ಅಲ್ಲಿ ಬಿಡೋದು. ಸೊ ಇವಾಗ ಏನು ಮಾಡ್ತೀವಿ ಅಂದರೆ ಇದೇ ಬಟ್ಟೆಯಲ್ಲಿ ಯಾವುದಾದ್ರು ಜೀಪ್ ಮಾಡ್ಕೊಂಡು ಹಾಗೆ ಹೋಗ್ಬಿಟ್ಟು ಅಲ್ಲಿ ಪೀಕಲ್ಲಿ ಸ್ವಲ್ಪ ಸನ್ಸೆಟ್ ಎಲ್ಲ ನೋಡಿಕೊಂಡು ಇದು ಮಾಡ್ಕೊಂಡು ಬರೋಣ ಅಂತ. ಸೊ ಬರ್ರಿ ಇವಾಗ ಅಲ್ಲಿ ಕೊಡ್ತಾಜ್ರಿ ಕೊಡ್ದಾಚ್ರಿ ಏನೋ ಅದು ಕೊಡಚಾದ್ರಿ. ಸೊ ಕೊಡಚಾದ್ರಿ. ಆದರೆ ಈ ಈ ಟ್ರಿಪ್ ಮಾತ್ರ ಕ್ರೇಜಿ ಆಗಿತ್ತಲ್ಲ ಕಣೋ.
ಸಖತ್ ಅಡ್ವೆಂಚರಸ್ಸು, ಫುಲ್ಲು ಒದ್ದೆ ಆಗ್ಬಿಡುತ್ತೆ.
ಅರೆ ಚಿಕ್ಕ ಎಲ್ಲ ಹರಿದ್ಬಿಡ್ತಪ್ಪ, ಎಲ್ಲೋ ಭಯ ಆಗ್ತಿತ್ತು ನಾನು ಬೀಳ್ತೀನಿ ಬೀಳ್ತೀನಿ ಅಂದ್ಬಿಟ್ಟು, ನೀನು ಬೀಳ್ತಾ ಅಂದ್ಬಿಟ್ಟು.
ಗಾಂಡ್ ಗಾಬ್ರಿ ಗುರು.
ಆದರೆ ಸಕ್ಕತ್ತಾಗಿತ್ತು, ಏನೋ ಒಂಥರ ಖುಷಿ. ನನ್ಗೆ ಹೆಂಗೆ ಅನಿಸ್ತೈತೆ ಅಂದರೆ, ಏನೋ ಕನ್ಸಲ್ಲಿ ಇವಾಗ ನಾವು ಕನ್ಸಲ್ಲಿ ಹೋಗಿ ಬರ್ತಾ ಇರೋ ಥರ ಅನಿಸ್ತೈತೆ. ಹೋಗೋವರೆಗೂ ಭಯ ಇತ್ತು, ಹೋಗಿ ಬಂದಾದ್ಮೇಲಂತೂ ಏನೋ ಒಂಥರ ಫುಲ್ ಖುಷಿ ಆಗ್ತೈತೆ.
ಹತ್ತೋದಕ್ಕಿಂತ ಇಳಿಬೇಕಾದ್ರೆ ಬೀಜ ಗಲಗಲಗಲ ಅಂದ್ಬಿಡುತ್ತೆ.
ಇಳಿಬೇಕಾದ್ರೆ ಆದರೆ ತುಂಬ ಹೋಗ್ಬೇಕಾದ್ರೆ ನೀರು ಕಮ್ಮಿ ಇತ್ತು, ಬರ್ಬೇಕಾದ್ರೆ ಹೆವಿ ಆಗ್ಬಿಟ್ಟಿತ್ತಲ್ವಾ.
ಹಾಂ, ಹೆವಿ ಫೋರ್ಸು.
ಹೆಂಗೋ ನಾವು ಹುಷಾರಾಗಿ ಬೇಗ ಬಂದ್ಬಿಟ್ವಿ, ಇಲ್ಲಾಂದರೆ ಕಷ್ಟ ಆಗಿರೋದು ತುಂಬ.
ಓ ಸಖತ್.
ಸೊ ನೀವು ನೀರು ಕಡೆ ಎಲ್ಲ ಹೋದಾಗ ವಿಡಿಯೋ ಎಲ್ಲ ಹುಷಾರಾಗಿ ವಿಡಿಯೋ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ತುಂಬ ರಿಸ್ಕು. ಆಗಿದ್ದ ಕಡೆ ಮಾಡಿ, ಆಗಿಲ್ಲ ಅಂದರೆ ಮಾಡೋಕ್ಕೆ ಹೋಗ್ಬೇಡಿ.
ಈಗ ನೀನೇ ಮಾಡ್ದಲ್ವ?
ನಾನು ಮಾಡಿದೆ, ನಾನು ರಿಸ್ಕ್ ತಗೊಂಡು ಮಾಡಿಲ್ಲಪ್ಪ, ನಾನು ಆ ಥರ ರಿಸ್ಕ್ ತಗೊಂಡು ಮಾಡಿಲ್ಲ. ಸೊ ನೀವು ಹುಷಾರಾಗಿ ಮಾಡಿ.
ರಿಸ್ಕ್ ರಸ್ಕ್ ಥರ ಇರಬೇಕು, ಕಚ್ ತಿಂತಾ ಇರಬೇಕು.
ಓಕೆ ಫ್ರೆಂಡ್ಸ್, ಸರಿ ಬನ್ನಿ ಮುಂದಕ್ಕೆ ಸಿಗೋಣ. ಅಯ್ಯೋ ನನಗೆ ನಡೆದು ನಡೆದು ಸುಸ್ತಾಗ್ಬಿಟ್ಟೈತಪ್ಪ ಸ್ಕಿನ್. ಬಟ್ ಇಲ್ಲಿ ಬಂದೆ ನೋಡಿ ಊರು ಬಾಗ್ಲು ಆಗ್ಬಿಡ್ತು. ಹಣ್ಣು ದಪ್ಪ ಇರೋರು ಒಂದು ಎರಡು ಸಲ ಹತ್ತಿ ಇಳಿದ್ರೆ ಅಷ್ಟೇ ಸಣ್ಣ ಆಗ್ಬಿಡ್ತಾರೆ. ಸೊ ನೋಡಿ ಹೊಲಕ್ಕೆ ನೀರು ಹೆಂಗೆ ಬಿಡ್ತಾರೆ, ಈ ಕಡೆಯಿಂದ ಮಳೆ ಬರುತ್ತೆ, ಎಷ್ಟು ಕಷ್ಟ ಇದೆ, ಹೀಗೆ ಬಿಡ್ತಾರೆ ನೋಡ್ಕೊಳ್ಳಿ. ಸೊ ಹಿಡ್ಲು ಮನೆ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಡೇ ಟು ವ್ಲಾಗಲ್ಲಿ. Till then okay till then till then till then take care, bye bye, love you all.